ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ಬೀದರ್ನಲ್ಲಿ ನಡೆದ ಪ್ರತಿಭಟನೆ ವೇಳೆ ಗೃಹ ಸಚಿವ ಜಿ ಪರಮೇಶ್ವರ್ ಕುರಿತಾಗಿ ಅತ್ಯಂತ ಕೀಳು ಮಟ್ಟದ ಪದ ಬಳಕೆ ಮಾಡಿದ್ದಾಗಿ ಆರೋಪಿಸಿ ಹುಬ್ಬಳ್ಳಿ ಉಪನಗರ ಪೊಲೀಸ್ ಠಾಣೆ ಎದುರು ಶಾಸಕ ಪ್ರಸಾದ್ ಅಬ್ಬಯ್ಯ ನೇತೃತ್ವದಲ್ಲಿ ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ದೂರು ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಪ್ರಸಾದ್ ಅಬ್ಬಯ್ಯ, ಬೀದರ್ ನಗರದಲ್ಲಿ ನಡೆದ ಪ್ರತಿಭಟನೆ ವೇಳೆಯಲ್ಲಿ ವಿರೂಪಾಕ್ಷ ಗಾಡಗೆ ಎಂಬ ಸಂಘ ಪರಿವಾರದ ವ್ಯಕ್ತಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕುರಿತಾಗಿ ಅತ್ಯಂತ ಅಪಮಾನಕರ ನುಡಿಗಳನ್ನು ಆಡಿದ್ದಾರೆ. ಅವರ ಕುಟುಂಬದವರ ಕುರಿತು ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಾರೆ. ಹೀಗಾಗಿ ಇಂದು ದಲಿತ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ವಿರೂಪಾಕ್ಷ ಗಾಡಗೆ ವಿರುದ್ಧ ಕೂಡಲೇ ಶಿಸ್ತು ಕ್ರಮ ಕೈಗೊಂಡು ಆತನನ್ನ ಗಡಿಪಾರು ಮಾಡಬೇಕು. ಇಲ್ಲದೆ ಹೋದಲ್ಲಿ ನಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸಬೇಕಾಗುತ್ತವೆ. ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಕಾನೂನು ಅಡಿಯಲ್ಲಿ ಪ್ರತಿಭಟನೆ ಕೈಗೊಂಡಿದ್ದು, ಚುನಾವಣೆ ಬಳಿಕವೂ ಕ್ರಮ ಕೈಗೊಳ್ಳದಿದ್ದರೆ ಹುಬ್ಬಳ್ಳಿ ಬಂದ್ ಮಾಡಿ ಶಕ್ತಿ ಪ್ರದರ್ಶನ ಮಾಡಬೇಕಾಗುತ್ತದೆ ಎಂದು ಅಬ್ಬರಿಸಿದರು.
ಸ್ವಲ್ಪ ಅರೆಸ್ಟ್ ಮಾಡಿ ಅವನ್ನ ಬಿಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ನಮಗೆ ಅವನ ಮೇಲೆ ಅಟ್ರಾಸಿಟಿ ಆಗಬೇಕು, ಗಡಿಪಾರ ಆಗಬೇಕು, ಅವನಿಗೆ ಮಾಡಬೇಕಾಗಿತ್ತು. ಎಲ್ಲೋ ಒಂದು ಕಡೆ ನಮಗೂ ಕೂಡ ದಲಿತರ ಅಂತಂದ್ರೆ ಏನೋ ಒಂಥರ ಅಲಕ್ಷ್ಯ ಅನ್ನುವಂಥದ್ದು ಇವ್ರಿಗೆ ಕಾಣ್ತಾ ಇದೆ ಅನ್ನುವಂಥದ್ದು ಖಂಡಿತವಾಗಿ ನಾವು ಇದನ್ನು ಬಿಡೋದಿಲ್ಲ. ಖಂಡಿತವಾಗಿ ಕೂಡ ಆ ಶಕ್ತಿ ಅಲ್ಲ, ನಮ್ಮ ಸರ್ಕಾರ ನಮ್ದಿರಲಿ, ಸರ್ಕಾರ ಇದ್ದಾಗೂ ಕೂಡ ಸುಮೋಟೋಗಿ ಅಲ್ಲಿ ಲೋಕಲ್ ಪೊಲೀಸರು ಮಾಡಬೇಕಾಗಿತ್ತು, ಮಾಡಿಲ್ಲ. ಕೆಲವರು ನಮ್ಮ ಸರ್ಕಾರದಲ್ಲಿ ಕೂಡ ಜಾತಿವಾದಿಗಳು ಇರ್ತಾರಲ್ಲ, ಜಾತಿ ವ್ಯವಸ್ಥೆ ಇದ್ದೇ ಐತಿ, ಯಾವ ಸರ್ಕಾರ ಇದ್ದರೂ ಜಾತಿ ವ್ಯವಸ್ಥೆ ಇದ್ದೇ ಇದೆ. ಅದಕ್ಕೆ ಇದನ್ನು ಹಗುರವಾಗಿ ತಿಳ್ಕೊಬಾರ್ದು. ಪರಮೇಶ್ವರರಿಂದ ಲಕ್ಷಾಂತರ ಜನರು ನಾವು ಇದ್ದೀವಿ, ದೊಡ್ಡ ಸೈನ್ಯನೇ ಇದೆ ಅನ್ನುವಂಥದ್ದು ಇವತ್ತು ಅವ್ರಿಗೆ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀನಿ. ಅವನಿಗೆ ಯಾರು ಏನು ಮಾಡಿ ಇಡೀ ಸ್ಟೇಟ್ನಲ್ಲಿ ಎಲ್ಲ ಸಂಘಟನೆಗಳು, ನಮ್ಮ ಸಂಘಟನೆಗಳು ಈಗಾಗಲೇ ಎಲ್ಲ ಕಡೆನೂ ಗಲಾಟೆ ಮಾಡ್ತಾ ಇದ್ದಾರೆ. ಇದು ಏನು ಚುನಾವಣೆ ಇರೋದ್ರಿಂದ ಇದರದ್ದು ನಾವು ಯಾವ ರೀತಿ ಕಾನೂನು ಅಡಿಯಲ್ಲಿ ಕೆಲಸ ಮಾಡಬೇಕು ಅದನ್ನು ಮಾಡಿದ್ದೀವಿ. ಮುಂದೆ ಅದರ ಏನು ಪರಿಣಾಮ ಅವನಿಗೆ ಬೀರ್ತದೆ ಅನ್ನುವಂಥದ್ದು ತೋರಿಸ್ತೀವಿ ನಾವು.
ಈ ಸಂದರ್ಭದಲ್ಲಿ ಗುರುನಾಥ್ ಉಳ್ಳಿಕಾಶಿ, ಚೇತನ್ ಹಿರೇಕೇರೂರು, ಶ್ಯಾಮ ಜಾಧವ್, ಸಂತೋಷ್ ಜಾಧವ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. 9 Live News, Hubballi.